ಹಿಂದೂ ಹುಡುಗಿ ಹತ್ಯೆ ಆಗಿರೋದು.
ನಿರಂತರವಾಗಿ ಏನು ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು. ಈ ರೀತಿ ಅವ್ರ ಒಂದು ಸಂಗಾತ್ ಏನೋ ಒಂದು ಮಾಡ್ತಾರಲ್ಲ, ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಅವರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಣು ಮಕ್ಕಳ ಗೌರವ ಅಲ್ಲಿಲ್ಲ. ಅದೊಂದು ಉಪಭೋಗದ ವಸ್ತು ತಿಳ್ಕೊಂಡಿದ್ದ ಅಂಥವ್ರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ. ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ನೀವು ಮೊನ್ನೆ ನೋಡಿದ್ರೆ ಬಜೆಟ್ ನೋಡಿಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇಪ್ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಈ ರಾಜ್ಯ ಸರ್ಕಾರ ಹೋಗುತನ ಇದು ನಡೀದೆ. ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತು ನಾವು ಸೋಮವಾರದಿಂದ ಏನು ಸದನ ಪ್ರಾರಂಭ ಆಗ್ತಾಯಿದೆ. ನಾವು ಈಗಾಗಲೇ ನಾವು ರೂಲ್ ಸಿಕ್ಸ್ಟಿ ನೈನ್ ಕೆಳಗೆ ನಾವು ಬಿ ಜೆ ಪಿದಿಂದ ಕೊಟ್ಟಿದ್ದೀವಿ. ಕಾ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಹಿಂದೂ ದೇವಸ್ಥಾನಗಳು, ಹಿಂದೂ ಜಾತ್ರೆ ಹಬ್ಬಗಳಿಗೆ ಇವತ್ತು ಸುರಕ್ಷತೆ ಇಲ್ಲ. ಇದೆಲ್ಲರ ಬಗ್ಗೆನೂ ನಾಳೆ ನಾವು ಇನ್ನೂ ಒಂದು ವಾರ ಸದನ ಇದೆ, ಅಲ್ಲಿ ಮಾತಾಡ್ತೀವಿ.
ಸರ್, ಒಂದು ಕಡೆ ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡುವಂಥದ್ದು, ಮತ್ತೆ ಒಂದು ಒಂದೇ ಸಮುದಾಯ ಟಾರ್ಗೆಟ್ ಮಾಡ್ಕೊಂಡು ಅವ್ರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು.
ಅದನ್ನು ನಾವು ಕೋರ್ಟ್ನಲ್ಲಿ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿ ಗಲಭೆಯಲ್ಲಿ ನಾ ಮೊನ್ನೆ ಹೇಳಿದ್ದೇನೆ, ಪೊಲೀಸರ ನೈತಿಕ ಬಲವನ್ನು ಇವರು ಕುಗ್ಗಿಸ್ತಾ ಇದ್ದಾರೆ. ಪೊಲೀಸರು ಇವತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ಹೊಡೆದಿದ್ರು, ಯಾರು ಪಿ ಎಸ್ ಐ ಮತ್ತು ಲೇಡಿ ಕಾನ್ಸ್ಟೇಬಲ್ ಮೇಲೆ ಮೈ ಮ್ಯಾಗ ಹೋಗಿದ್ರು, ಪೊಲೀಸರು ಜೀಪ್ ಮೇಲೆ ನಿಂತು ಪ್ರಚೋದನಾ ಭಾಷಣ ಮಾಡಿದರು. ಉದಯಗಿರಿಯಲ್ಲಿ ಆದಂಥದ್ದು, ಹುಬ್ಬಳ್ಳಿಯಲ್ಲಿ ಆದಂಥದ್ದು, ಕೆ ಜಿ ಡಿ ಡಿ ಜಿಯಲ್ಲಿ ಆದಂಥದ್ದು, ಇದೆಲ್ಲ ನೋಡಿದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮ್ಯಾಗೆ ಆ ಕೋಮಿಗೆ ಇದು ನಮ್ಮದು ಇದು ಒಂದು ಪಾಕಿಸ್ತಾನ ತಿಳ್ಕೊಂಡ್ಬಿಟ್ಟಿದ್ದಾರೆ, ಪಾಕಿಸ್ತಾನ ಭಾಗ ತಿಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರನೇ. ಇಷ್ಟು ಅವ್ರ ಪ ಎಷ್ಟು ಅವರು ಅಷ್ಟು ಅತಿಯಾಗಿ ಅವತ್ತು ಅವ್ರ ವರ್ತನೆನೇ ಆಗ್ತಾಯಿದ್ದಾರೆ. ಇದು ಕಾನೂನು ಸುವ್ಯವಸ್ಥೆ ಸಲುವಾಗಿ ನಾವು ಮಾತಾಡ್ತೀವಿ. ಮುಂದಿನ ದಿವಸಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡುವಂಥದ್ದು ಬರ್ತದೆ.
ಏನು ಮಾಡ್ಲಿಕ್ಕೆ ಹೊಂಟಾರ ಅಂತ ಅನ್ಸುತ್ತೆ ಸರ್ ಮೇಲ್ನೋಟಕ್ಕೆ?
ನೋಡಿರಿ, ಅವ್ರು ಬರೀ ಹೋಟ್ ಬೇಕಾಗಿದೆ ಅವರಿಗೆ, ರಾಜ್ಯ ಶಾಂತಿಯಿಂದ ಇರೋದು ಬೇಕಾಗಿಲ್ಲ. ಬರೀ ಅವ್ರ ಹೋಟು ಅವ್ರು ಏನು ಹೇಳಿದ್ದಕ್ಕೆ ಅಲ್ಲ. ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋರನ್ನ ನೀವು ಕೇಸ್ ವಾಪಸ್ ತಗೋತೀರಂದರೆ ಎಂಥ ದುರ್ದೈವ. ಅದು ಯಾವುದೇ ಕೋಮಿನವ್ರು ಇರಲಿ.
ಅಲ್ಲ, ಕಾಂಗ್ರೆಸ್ ಎಮ್ ಎಲ್ ಎ ಮನೆ ಮೇಲೆ ದಾಳಿ ಮಾಡಿದ್ರೆ ಅವ್ರಿಗೇನು?
ಹಾಂ, ದಲಿತ ಒಬ್ಬ ದಲಿತ ಎಮ್ ಎಲ್ ಎ ಅವನ ಮನೆ ಮೇಲೆ ದಾಳಿ ಮಾಡಿದ್ರು ಅವ್ರು ಕೇರ್ ಮಾಡಲಿಲ್ಲ. ಹಿಂಗೆ ಅವರು ಒಂದು ಪಕ್ಷವಾಗಿ ಇವತ್ತೇನು ಮಾಡ್ತಾಯಿದ್ದಾರೆ, ಇದು ಮುಂದಿನ ದಿವಸಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ. ಮತ್ತು ಈ ಜನರು ತಾಳ್ಮೆಗೂ ಒಂದು ಮಿತಿ ಇದೆ, ಅದನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬಾರ್ದು ಕಾಂಗ್ರೆಸ್ ಸರ್ಕಾರ. ಇದನ್ನು ನಿಶ್ಚಿತವಾಗಿಯೂ ಇದನ್ನು ನಾವು
ವಿಚಾರ ಭಾಳ ಚಲ್ ಚರ್ಚೆಯಲ್ಲಿದೆ.
ನೋಡಿ, ಅದು
ಸಚಿವರ ಕೈವಾಡ ಇದೆ, ಅಧಿಕಾರಿಗಳ ಕೈವಾಡ ಇದೆ.
ಈಗ ಸಚಿವರದೇ ಕೈವಾಡ ಇದೆ.
ಒಂದು ಮಹಿಳೆ ವಿದೇಶದಿಂದ ಅಷ್ಟೆಲ್ಲ ಗೋಲ್ಡ್ ಬಂದರು ಏನೋ ಪ್ರೀ ಪ್ಲಾನ್ ಆಗಿ ನಡೆದಿತ್ತು.
ಅದು ದೊಡ್ಡ ಜಾಲನೇ ಇದೆ.
ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು.
ಪ್ರೋಟೋಕಾಲ್.
ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು, ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು ಸಿ ಬಿ ಐ ಕೊಡಬೇಕು. ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡು ಬಂದಾರೋ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದೋ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡು ಬಂದಾರೆ ಏನು ರೀ. ಅದಕ್ಕೆ ಅವೆಲ್ಲ ತೂತು ಬಂದ ಆಗ್ಬೇಕಾದ್ರೆ ಇದು ಸಿ ಬಿ ಐ ತನಿಖೆ ಕೊಡಬೇಕು.
ದೇಶದ ಆದಾಯಕ್ಕೆ ಮತ್ತು ಬೆಳವಣಿಗೆಗೆ ಇದು ಮಾರಕ, ದೊಡ್ಡ ಮಾರಕ ಇದು.
ಹಾಂ, ನಿಶ್ಚಿತವಾಗಿ ನಾವು ನೋಡಿರಿ, ಫಾರಿನ್ ಎಕ್ಸ್ಚೇಂಜು ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು ಹತ್ತು ಸಾವಿರ ಎಷ್ಟೋ ಕಡಿಮೆ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಆದರೆ ಇದನ್ನು ತನಿಖೆ ಆಗಬೇಕು. ಇಲ್ಲಾಂದರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ, ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಎಕ್ಸ್ ಇವರು ಕಸ್ಟಮ್ದವ್ರು ಹೆಂಗೆ ಅವ್ರನ್ನ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಪ ಏರ್ಪೋರ್ಟ್ನಲ್ಲಿ?
ಅವ್ರ ತ ಅವ್ರ ತಂದೆ ಹುದ್ದೆಯನ್ನು ಇವ್ರು ದುರುಪಯೋಗ ಮಾಡ್ಕೊಂಡ್ರು.
ಹಾಂ, ಅವ್ರ ತಂದೆ ಹುದ್ದೆ ದುರುಪ ಎಲ್ಲನೂ ಇದೆ.
ಹೆಚ್ಚುವರಿ ವಾಹನ ಬಳಕೆ ಮಾಡ್ಕೊಂಡಿದ್ರು ಅವರು ತಂದೆ.
ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ. ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರು ಇರೋದ್ರಿಂದ, ಉನ್ನತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದ ಇದು ಸಿ ಬಿ ಐ ತನಿಖೆ ಆಗಬೇಕು. ಈಗಾಗಲೇ ಇ ಡಿ ಪ್ರವೇಶ ಮಾಡಿದೆ. ಇದು ತನಿಖೆಯಾಗಿ ಯಾರ್ಯಾರು ಅದಾರ ಅವ್ರು ಶಿಕ್ಷೆ ಆಗಬೇಕು.
ಈ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ, ಅದು ಕೇಂದ್ರಕ್ಕೇನೆ ಬರುತ್ತೆ, ಕೇಂದ್ರದ ವ್ಯಾಪ್ತಿಯೊಳಗೇನೆ ವಿಮಾನ ನಿಲ್ದಾಣಗಳು ಇವೆಲ್ಲ ಬರೋದು, ಅವರ ಮಿಸ್ಟೇಕಿಂದನೇ ಇವೆಲ್ಲ ಆಗ್ತಾ ಇರೋದು. ಅವರೇ
ಮತ್ತು ಇಲ್ಲಿ ಆಕಿ ಪ್ರೋಟೋಕಾಲ್ ಕೊಟ್ಟವ್ರು ಯಾರು? ಕೇಂದ್ರ ಕೊಟ್ಟೈತಾರ ಕೊಟ್ಟವ್ರು ಅಲ್ಲ. ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು? ಏನವರು ಜಡ್ ಸೆಕ್ಯೂರಿಟಿ ಒಳಗೆ ಅದಾರ, ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವುದಾದ್ರೂ ಪ ಪ್ರಶಸ್ತಿ ತೊಗೊಂಡವ್ರು, ಭಾರತ ರತ್ನ, ಪದ್ಮಶ್ರೀ ಅವಾರ್ಡ್ಗಳದಾರ, ಅಥವಾ ಸೆಲೆಬ್ರಿಟಿ ಅದಾರ, ಅಥವಾ ದೊಡ್ಡ ಸ್ವಾಮೀಜಿ ಅದಾರ, ಏನಾರು ಒಂದು ಬೇಕಲ್ಲ. ಇಷ್ಟೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನೇ ರಾಜ್ಯ ಸರ್ಕಾರ ಮೊದಲು ಹೇಳ್ಬೇಕು. ರಾಜ್ಯ ಸರ್ಕಾರ ನುಣ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಏರ್ಪೋರ್ಟ್ ಅವ್ರ ಕೈಯಾಗಿದೆ ಅಂದರೆ ಏರ್ಪೋರ್ಟ್ನಿಂದ ಹೊರಗೆ ಬಂದ ಮ್ಯಾಗ ಯಾರ್ದು ಅದು? ಏರ್ಪೋರ್ಟ್ ಗೇಟ್ ದಾಟದ ಕೂಡ ಯಾರ್ದು? ರಾಜ್ಯ ಸರ್ಕಾರದ ಜವಾಬ್ದಾರಿ, ರಾಜ್ಯ ಗೃಹ ಇಲಾಖೆದ್ದು.
ಕಸ್ಟಮ್ಸ್
ಕಸ್ಟಮ್ ಎಲ್ಲ ಕೇಂದ್ರದ ಇದ್ರ.
ರಾಜ್ಯದ
ಕಸ್ಟಮ್ ನೋಡ್ರಿ, ಅದೇ ಈಗ ಅವರು ಏನೋ ಬ ಕೇಂದ್ರದ ಜವಾಬ್ದಾರಿ ಐತೆ ಅವ್ರನ್ನ ಬಿಡಿರತ್ತೆ ಅನ್ನೋದಿಲ್ಲ. ಅಲ್ಲಿರುವಂಥ ಅಧಿಕಾರಿಗಳ್ನು ಅವ್ರ ಮ್ಯಾಗೂ ಕ್ರಮ ತಗೋರಿ.
ಯಾರು ತಪ್ಪು ಮಾಡ್ಯಾರ?
ಯಾರು ತಪ್ಪು ಮಾಡಿ ಅವ್ರು ಕೇಂದ್ರದವರಿರಲಿ ರಾಜ್ಯದವ್ರು ಇರಲಿ, ಅದ್ರಾಗೇನು ತಾರತಮ್ಯ ಇಲ್ಲ. ತನಿಖೆ ಎಲ್ಲರ ಮ್ಯಾಗ ಆಗಬೇಕು. ಯಾರು ಕೇಂದ್ರದ ಅಧಿಕಾರಿಗಳು ಅದಾರ, ಕಸ್ಟಮ್ದವರು, ಅವರು ಅವರು ತಪ್ಪೇ ಇಲ್ಲ. ಅವ್ರ ಮೇಲೆ ಎಷ್ಟು ಬಂಗಾರ ಬರುತ್ತಾನೆ ಬಿಟ್ಟರೆ ಹೆಂಗತ್ತೆ.
ಸರ್, ಹಾವೇರಿಯಲ್ಲಿ ಮತ್ತೊಂದು.
ಈಗಾಗಲೇ ನೋಡ್ರಿ, ನಾವು ಮೊನ್ನೆ ಸದನದಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಮಾತಾಡಿದ್ರು, ಎಸ್ ಸಿ ಎಸ್ ಟಿ ಹಣ ಬೇಕಾಬಿಟ್ಟಿಯಾಗಿ ಇವತ್ತು ದುರುಪಯೋಗ ಆಗಿದೆ. ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಕೊಟ್ಟಿದ್ದು, ನಿಮ್ಗೆ ಯಾವುದೋ ಒಂದು ಗಾರ್ಡನ್ ಮಾಡಲಿಕ್ಕೆ ಆ ಹುಲಿಗಳ ರಕ್ಷಣೆಗಾಗಿ ಬೇಲಿ ಹಾಕಲಿಕ್ಕೆ ಕೊಟ್ಟಿದ್ದಲ್ಲ. ದಲಿತ ಬಂಧುಗಳೇನಾದಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಉದ್ಯೋಗಗಳನ್ನು ಸೃಷ್ಟಿ ಮಾಡೋ ಕೆಲಸ ಮಾಡಬೇಕಾಗಿದ್ಬಿಟ್ಟು ತಮ್ಗೆ ಎಲ್ಲಿ ಬೇಕಾದಲ್ಲಿ ಕೊಟ್ಟಾರೆ. ಭಾಳ ಕೆಟ್ಟ ಅನ್ಸೋದಂದ್ರೆ ಒಬ್ಬ ದಲಿತ ಮುಖಂಡನು ಇದನ್ನು ಪ್ರತಿಭಟನೆ ಮಾಡ್ತಾಯಿಲ್ಲ, ಇದನ್ನು ಕೇಳ್ತಾ ಇಲ್ಲ. ಭಾಳ ಮಂದಿ ನೀಲಿ ಟಾವೆಲ್ ಹಾಕೊಂಡು ಅಡ್ಡಾಡ್ತಾರೆ ರಾಜ್ಯದಾಗ, ನಾವು ಅಂಬೇಡ್ಕರ್ ವಾದಿಗಳತ್ತೇಳಿ. ಅಂಬೇಡ್ಕರ್ ಮೊದಲೇ ಹೇಳಿಬಿಟ್ಟಾರೆ, ಏನಾರ ಅನ್ಯಾಯ ಆದ್ರೆ ನಮ್ಮ ಜನಾಂಗದ ನಾಯಕರಿಂದೇ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದತ್ತೆ. ಇವತ್ತು ಸತ್ಯ ಆಗ್ತದೆ. ಮೊನ್ನೆ ಹೇಳಿದ್ದೆ ನಾವು ನಾವು ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು ಅವಾಗ, ಎಲ್ಲಿವರೆಗೆ ನನ್ನ ಸಮಾಜ ನನ್ನ ಸಮಾಜದ ಎಲ್ಲ ಸೌಲಭ್ಯಗಳು ತೊಗೊಂಡು ಮುಂದೆ ಬಂದವರು ನನ್ನ ಸಮಾಜವನ್ನು ಆದಂಥ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡೋದಿಲ್ಲ, ಈ ಸಂವಿಧಾನ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ ಯಾರು? ಬಾಬಾ ಸಾಹೇಬರು. ಇವತ್ತಿನ ರಾಜ್ಯದಲ್ಲಿ ದಲಿತ ಮುಖಂಡರು ಏನು ಮಾಡ್ತಾ ಇದ್ದಾರೆ ಹೇಳ್ತಾರೆ ನಮ್ಮ ಸ್ಪೀಕರು, ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗ ಗುಡ್ಡಗಾಡದಲ್ಲಿ ಇರೋದ್ರಿಂದ ಆ ಹುಲಿಗಳ ರಕ್ಷಣೆಗಾಗಿ ಬೇಲಿ ಹೊಡೆದಿರ್ತಾರೆ ಅಂದ್ರೆ ಅದಕ್ಕೆ ಹುಲಿ ಗುರ್ತಾಗ್ತತನ್ರಿ, ಇವ್ರು ದಲಿತರದಾರ, ಇವ್ರಿಗೆ ನಾ ಕಡಿಬಾರ್ದು, ಇವ ಲಿಂಗಾಯತ ಅದಾನ ಇವನ್ ಕಡಿಬೇಕು, ಇವ ಬ್ರಾಹ್ಮಣ ಅದಾನ ಇವನ್ ಕಡಿಬೇಕು, ಇವ ಒಕ್ಕಲಿಗ ಅದಾನ, ಇವ ಮರಾಠ ಅದಾನ ಅಂತ ಅದಕ್ಕೇನು ಗುರ್ತೈತೆ ಹುಲಿಗೆ? ಹುಲಿ ಎಲ್ಲರಿಗೆ ಕಡಿದೆ, ಅದು ಮನುಷ್ಯರು ಕಂಡ್ರೆ ಕಂಡ್ರೆ ಕಡಿತದ ಇಲ್ಲ. ಇಟ್ಟು ಎದ್ದು ನೀ ತಂದು ಕೂಡ ನಮ್ಮ ಸ್ಪೀಕರು ವಾಪಸ್ ತೊಗೊಂಡು ಕ್ಷಮೆ ಬೇಡ್ಬಿಟ್ರು. ಅಂದರೆ ಎಲ್ಲಿವರೆಗೆ ಅವ್ರ ಮೆಂಟಾಲಿಟಿ, ದಲಿತರದ ಹಣ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಿಂಗೆ ದು ದುರುಪಯೋಗ ಆಗೈತಿ. ಆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರು ಕೊಟ್ಟಿದ್ರೆ ಎಲ್ಲರೂ ಉದ್ಧಾರ ಆಗಿ ಹೋಗ್ಬಿಡ್ತಿದ್ರು. ಆದ್ರೆ ಅದಕ್ಕೆ ಅದಕ್ಕೂ ಉಪಯೋಗ ಮಾಡಿಲ್ಲ. ಏನೋ ಅವ್ರು ದಲಿತ ಕೇರಿಗೆ ರೋಡ್ ಮಾಡ್ಲಿಕ್ಕೆ ಉಪಯೋಗ ಮಾಡ್ಯಾರ ಇಲ್ಲ. ಅಕ್ಕಿ ಕೊಟ್ಟಾರ, ಅಕ್ಕಿಗೆ ಎಲ್ಲ ಜಾತಿಯವ್ರು ಕೊಟ್ಟಾರ ರೀ. ಯಾವಂದ್ರೆ ಬಿ ಪಿ ಎಲ್ ಕಾರ್ಡ್ ತೆಗಿದ್ದವನು ಅಕ್ಕಿ ಕೊಟ್ಟಾರೆ. ಬಸ್ನಾಗ ಎಲ್ಲ ಜಾತಿಯವ್ರು ಅಡ್ಡಾಡ್ತಾರೆ. ಅದಕ್ಕಾಗಿ ನೀವು ದಲಿತರ ರೊಕ್ಕ ಉಪಯೋಗ ಮಾಡ್ತೀರಿ. ಸ್ಪೆಸಿಫಿಕ್ಕಾಗಿ S C S T fund S C S C ಜನಾಂಗಕ್ಕೆ ಹೋಗ್ಬಿಟ್ಬೇಕು. ಎಂಬತ್ನಾಲ್ಕು ಕೋಟಿ ರೂಪಾಯಿ ನಿಮ್ಮವ್ರು ದಾರು ಅಂಗಡಿಗೆ ಬಂಗಾರ ಅಂಗಡಿ ಜಮಾ ಮಾಡಿರಿ ಎಸ್ ಟಿದು ವಾಲ್ಮೀಕಿ ಹಗರಣ. ಇವರು ಹೇಳ್ತಾರೆ ನಾವು ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ ಬ ಏನಾದರೂ ಹಾಳು ಮಾಡ್ತಿದ್ರೆ ಕಾಂಗ್ರೆಸ್ನವ್ರು ಈ ದೇಶದಲ್ಲಿ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಚಾರ,
ಹ್ಞೂ
ರಾಜ್ಯಾಧ್ಯಕ್ಷರ ವಿಚಾರ ಹೆಂಗೆ
ರಾಜ್ಯಾಧ್ಯಕ್ಷರ ವಿಚಾರ ಎಲ್ಲಿಗೆ ಬಂತು? ಮತ್ತೆ ರೇಣುಕಾ ರೇಣುಕಾ ರೇಣುಕಾಚಾರ್ಯ ಹೇಳ್ತಾರೆ Yatnal ಅವರು ನಾವು ಒಂದಾಗಬೇಕು ಅಂತ ಹೇಳಿ ನಿಮ್ಮ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ.
ನೋಡ್ರಿ, ಹೈಕಮಾಂಡ್ ಮುಂದಿದೆ.
ಸಾಫ್ಟಾಗಿ ಮಾತಾಡ್ತಾ ಇದ್ದಾರೆ ಸರ್.
ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ, ಇನ್ನೆರಡು ದಿವಸದಲ್ಲಿ Yatnal ಉಚ್ಚಾಟನೆ ಖಚಿತ ಪಚಿತ ಅಂತಿದ್ರಲ್ಲ.
ಮೊನ್ನೆ ಟ್ಯೂನ್ ಚೇಂಜ್ ಆಗಿದೆ, ಟ್ಯೂನ್ ಚೇಂಜ್.
ಹಾಂ, ಯಾಕ್ರಿ? ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ, Yatnal ಏನು ಅನ್ನೋದು ಗುರ್ತಾಗೈತಿ, vijayendra ಏನು ಅನ್ನೋದು ಗುರ್ತಾಗೈತಿ, ಎಲ್ಲ ಮಾಹಿತಿ ಹೋಗ್ಯಾವು. Yatnal ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ Yatnal ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್.
ಸರ್, ಜಿಲ್ಲಾಧ್ಯಕ್ಷರ ಆಯ್ಕೆ.
ಇಲ್ಲಾಂದ್ರೆ ಈಗ Yatnal ಅವ್ರು ಬೇಡಿಕೆ ಹೇಳಿದ್ರೆ Yatnal ಅವರು ಮತ್ತೊಂದು ಹಿಂದುತ್ವ ಆಧಾರದ ಮೇಲೆ ಪಕ್ಷ ಕಟ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ.
ಹಾ, ಪಕ್ಷ ಹೊಸ ಪಕ್ಷದ ವಿಚಾರ ಏನು ಸರ್?
ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ. ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಬರ್ತೀವಿ. ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ, ಅವ್ರ ಮೇಲೆ. ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ. ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ, ವಿಜಯೇಂದ್ರ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ. ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ, ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು.
ಸರ್,
ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ. ಬಿ ಜೆ ಪಿ ಏನು ಹಿಂದುತ್ವದಿಂದ ದೂರ ಆಗೈತಲ್ಲ, ಅದನ್ನ ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದು ಅಟ್ಟೆ.
ಅದಕ್ಕೆ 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 ಅಂಥದ್ದೇ ಒಬ್ರು ರಾಜ್ಯಾಧ್ಯಕ್ಷರು ಬೇಕಲ್ಲ ಸರ್, ಹಿಂದುತ್ವವಾದಿ ರಾಜ್ಯಾಧ್ಯಕ್ಷರು ಬೇಕಲ್ಲ
ಯಾ ಅದು ಕೇಂದ್ರ ಹೈಕಮಾಂಡು ನಿರ್ಣಯ ಮಾಡೇ ಮಾಡಬೇಕು. ಆ ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ, ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಧಾರ ಮೇಲೆ, ಆಸಾಮ್ ಹಿಂದುತ್ವದ ಆಧಾರ ಮೇಲೆ, ರಾಜಸ್ಥಾನ್ ಹಿಂದುತ್ವದ ಆಧಾರ ಮೇಲೆ, ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ, ದಿಲ್ಲಿ ಹಿಂದುತ್ವ ಆಧಾರ ಮೇಲೆ, ಮುಂದೆ ಕರ್ನಾಟಕನೂ ಹಿಂದುತ್ವ ಆಧಾರ ಮೇಲೆ ಬಿ ಜೆ ಪಿ.
ಸರ್. ಸರ್, ಹೋದ ಇಲೆಕ್ಷನ್ ಹೋದ ಇಲೆಕ್ಷನ್ ಸೋತಿದ್ದು ಹಿಂದುತ್ವ ಕೈ ಬಿಟ್ಟಿದ್ದಕ್ಕಲ್ಲ ಸರ್ ಹಂಗೆ?
ಹೌದು, ನೀವೇನೂ ಮಾಡಲಿಲ್ಲಲ್ಲ, ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ. ಹಾಂ, ಕಠಿಣ ಕ್ರಮ ಕೈಗೊಳ್ಳಲಾಗುವುದತ್ತು ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ? ಶಿವಮೊಗ್ಗದಾಗ ಔರಂಗಜೇಬನ ಪೊ ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು, ವೀರ್ ಸಾವರ್ಕರ್ ಮು ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು. ನೀವು ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತದ, ನಮ್ಮ ಆ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಠಿಣ ಕ್ರಮ ತಗೋತೀನಿ ಅಂದರು. ಹಿಂಗಾಗಿ ಹಿಂದೂ ಕಾರ್ಯಕರ್ತರು ನಾರಾಜ್ ಆದರು, ಅವ್ರ ಮನ್ಯಾಗ ಕೂತರು, ಬಿ ಜೆ ಪಿ ಹೋಯ್ತು. ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ. ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕತ್ವ ಬೇಕು.
ಸರ್, ಹಿಂದುತ್ವ ನಾಯಕತ್ವ ಬಿಟ್ಟು ನಿಮ್ದು ಬಿಟ್ರೆ ಯಾರ್ದಾರ ಸರ್?
ಹಾಗೆ ನಾಟು ದುರಹಂಕಾರ ಅಹಂಕಾರ ಇಲ್ಲ. ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಿರ್ಬೇಕು.
ಅದೇ ಸರ್, ಯಾರಿದ್ದಾರೆ ಅನ್ನೋದು ಪ್ರಶ್ನೆ ಸರ್ ಈಗ.
ಬರೇ ಎಲೆಕ್ಷನ್ದಾಗ ಅಟ್ಟ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಅಯೋಗ್ಯ ನನ್ನ ಮಕ್ಕಳು ಬೇಕಾಗಿಲ್ಲ ಬಿ ಜೆ ಪಿ.
ಹ್ಞೂ ಸರ್, ಅದೇ ಅದೇ ಇರೋದು ಸರ್ ಪ್ರಶ್ನೆ, ಯಾರಿದ್ದಾರೆ
ಅದು ಅವ್ರನ್ನೆಲ್ಲ ಕಿತ್ತು ಹಾಕ್ತಾರೆ ಹೇಳ್ರಿ, ಮ್ಯಾಗಿನವ್ರು ಗುರ್ತಾಗೈತೆ. ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಬರ್ತಾವತ್ತು ಹೇಳ್ಯಾರ.
ಶೀ- ಶೀಘ್ರದಲ್ಲಿ ಮುಂದೆ ಬದಲಾವಣೆ ಆಗತ್ತಾ ಅಥವಾ ತಡ ಆಗತ್ತಾ?
ಮಾಡೇಬೇಕು, ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ, ಚೇಂಜ್ ಆಗ್ತೈತಿ, ಯಾಕಾಗೋದಿಲ್ಲ. ಅದೆಲ್ಲ ಹೋಯ್ತು. ಮೊದಲೇನೋ ಒಂದು ಹವಾ ಇಟ್ಟಿದ್ರು ವೀರಶೈವ ಲಿಂಗಾಯತರಂದರೆ ಪೂಜ್ಯ ತಂದೆಯವರು. ವೀರಶೈವ ಲಿಂಗಾಯತರು ಬಿ ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದೋಗ್ತಿಲ್ಲ. ಇವತ್ತು ಬಿ ಜೆ ಪಿ ಹಿಂದುತ್ವ ಆಧಾರ ಮ್ಯಾಗಿದೆ. ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೇ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗೈತೆ. ವೀರಶೈವ ಲಿಂಗಾಯತ ಸೀಮಿತ ಆದ್ರೆ ನೀವು ಅಲ್ಲೇ ಕುಂಡಿರ್ತೀರಿ. ನಿಮಗೆ ಬೇಕಾಗಿದ್ದು ಸನಾತನ ಹಿಂದೂ ಧರ್ಮ ಉಳಿದ್ರೇ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ ಈ ದೇಶನಾಗ. ಅದಕ್ಕೆ ಹಿಂದುತ್ವ ಭಗವಜಂಡನೇ ನಮಗೆ ಏನೋ ನಮ್ಮ ಪ್ರಾಣ ರಕ್ಷಣೆ ಮಾಡೋದು.
ಸರ್? Bijapur ಜಿಲ್ಲಾಧ್ಯಕ್ಷರ ಆಯ್ಕೆ ತಮ್ಮ ಗಮನಕ್ಕಿತ್ತು
ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಲ್ಲಿ ಅವ್ನು ವಿಜೇಂದ್ರ.
ಯಾರು ಕೇಳೋರು? ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ ಅವ. ಅವ್ರ ಅಪ್ಪನೂ ಹಿಂಗೆ ಮಾಡ್ಕೊತ ಬಂದಾನ. ನಮ್ಮ ವಿರುದ್ಧ ಇದ್ದವ್ರನ್ನ ಮಾಡೋದು ಅವ್ನ ಚಟ ಐತೆ ಅವ್ರ ಅಪ್ಪ ಮಕ್ಕಳಿಗೆ. ಮಾಡ್ಯಾರ ಮಾಡ್ಕೊಳ್ಳಿ,
ಅಲ್ಲ, ಸಹಜವಾಗಿ ಅಸಮಾಧಾನ ಹುಟ್ಟಾಕಲ್ಲ ಸರ್ ಜಿಲ್ಲಾ ಬಿಜೆಪಿಯಲ್ಲಿ.
ಅಸಮಾಧಾನ ಅಲ್ಲ. ಅವ ಬರಲಿ, ಅವ ವಿಜಯೇಂದ್ರ ಬಿಜಾಪುರಕ್ಕೆ ನೋಡೋಣ ತಲೆ.
ಸರ್.